ನೀಲಗಿರಿ ಯಾವುದರ ಭಾಗವಾಗಿದೆ? ನೀಲಗಿರಿ ಪಶ್ಚಿಮ ಘಟ್ಟಗಳ ಭಾಗವಾಗಿದೆ. ನೀಲಗಿರಿ ಬೆಟ್ಟಗಳಲ್ಲಿ ಅತ್ಯಂತ ಎತ್ತರದ ಶಿಖರ ಅಂದರೆ ಅದು ದೊಡ್ಡ ಬೆಟ್ಟ. ಈ ದೊಡ್ಡ ಬೆಟ್ಟ ಇರೋದು ತಮಿಳುನಾಡಿನಲ್ಲಿ. ನೀಲಗಿರಿ ಪರ್ವತಗಳು ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ರಾಜ್ಯಗಳಲ್ಲಿ ಹರಡಿವೆ. ಯಾವ ರಾಜ್ಯದಲ್ಲಿ ಖಜುರಾಹೋ ಮಂದಿರಗಳಿವೆ? ಮಧ್ಯಪ್ರದೇಶದಲ್ಲಿ. ಕೆಳಗಿನವುಗಳಲ್ಲಿ ಯಾವ ಬುಡಕಟ್ಟು ಪಂಗಡವು ಮಧ್ಯ ಭಾರತದಲ್ಲಿ ಇರುವುದಿಲ್ಲ? ಸರಿಯಾದ ಉತ್ತರ ತೋಡರು. ಏಕೆಂದರೆ ತೋಡರು ಇರೋದು ತಮಿಳುನಾಡಿನಲ್ಲಿ. ಇನ್ನು ಗೊಂಡರು ಮಧ್ಯಪ್ರದೇಶದಲ್ಲಿದ್ದಾರೆ, ಬಿಲ್ಲರು ಮಧ್ಯಪ್ರದೇಶದಲ್ಲಿದ್ದಾರೆ, ಮುಂಡರು ಛೋಟಾ ನಾಗ್ಪುರ ಪ್ರಸ್ಥಭೂಮಿ ಅಥವಾ ಛೋಟಾ ನಾಗ್ಪುರ ರೀಜನ್ನಲ್ಲಿ ಕಂಡುಬರ್ತಾರೆ. ನೋಡಿ, ಛೋಟಾ ನಾಗ್ಪುರ ಪ್ರಸ್ಥಭೂಮಿ ಜಾರ್ಖಂಡ್, ಪಶ್ಚಿಮ ಬಂಗಾಳ, ಛತ್ತೀಸ್ಗಢ, ಒಡಿಶಾ ಮತ್ತು ಬಿಹಾರ ರಾಜ್ಯಗಳಲ್ಲಿ ಹರಡಿಕೊಂಡಿದೆ. ಹೆಚ್ಚಾಗಿ ಜಾರ್ಖಂಡ್ ರಾಜ್ಯದಲ್ಲಿ ಛೋಟಾ ನಾಗ್ಪುರ ಪ್ರಸ್ಥಭೂಮಿಯು ಹರಡಿಕೊಂಡಿದೆ. ಹರ್ಷವರ್ಧನನನ್ನು ಸೋಲಿಸಿದ ಚಾಳುಕ್ಯ ದೊರೆ ಯಾರು? ಪುಲಕೇಶಿ ಟು. ಅಂಜನಾದ್ರಿ ಬೆಟ್ಟ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? ಕೊಪ್ಪಳ ಜಿಲ್ಲೆಯಲ್ಲಿದೆ. ಯಾವ ವರ್ಷ ಹೈದರಾಬಾದ್ ಭಾರತದಲ್ಲಿ ವಿಲೀನವಾಯಿತು? ಸೆಪ್ಟೆಂಬರ್ ಸಾವಿರದ ಒಂಬೈನೂರ ನಲವತ್ತೆಂಟರಂದು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ಏಕೀಕರಣವಾದಾಗ ರಾಜ್ಯದ ಮುಖ್ಯಮಂತ್ರಿ ಯಾರಾಗಿದ್ದರು? ಎಸ್ ನಿಜಲಿಂಗಪ್ಪ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಎಸ್ ನಿಜಲಿಂಗಪ್ಪ ಅವರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ದೇವರಾಜ್ ಅರಸ್ ಅವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ಕರ್ನಾಟಕದ ಮೇಲ್ಮನೆ ಅಥವಾ ವಿಧಾನ ಪರಿಷತ್ನ ಸದಸ್ಯರ ಸಂಖ್ಯೆ ಎಷ್ಟು? ಎಪ್ಪತ್ತೈದು. ಎಪ್ಪತ್ತೈದರಲ್ಲಿ ಇಪ್ಪತ್ತೈದು ಜನ ವಿಧಾನಸಭೆಯಿಂದ, ಇಪ್ಪತ್ತೈದು ಜನ ಪ್ರಾದೇಶಿಕ ಸಂಸ್ಥೆಗಳಿಂದ, ಏಳು ಜನ ಪದವೀಧರರಿಂದ, ಏಳು ಜನ ಶಿಕ್ಷಕರಿಂದ ಹಾಗೂ ಹನ್ನೊಂದು ಜನ ರಾಜ್ಯಪಾಲರಿಂದ ನೇಮಕಗೊಳ್ಳುತ್ತಾರೆ.
ವಿಸ್ತೀರ್ಣದಲ್ಲಿ ಕರ್ನಾಟಕವು ದೇಶದ ಎಷ್ಟನೇ ಸ್ಥಾನ ಪಡೆದಿದೆ? ವಿಸ್ತೀರ್ಣದಲ್ಲಿ ಆರನೇ ದೊಡ್ಡ ರಾಜ್ಯ ಕರ್ನಾಟಕ. ಒಟ್ಟು ನಮ್ಮ ದೇಶದಲ್ಲಿ ಇಪ್ಪತ್ತೆಂಟು ರಾಜ್ಯಗಳಿವೆ. ಇಪ್ಪತ್ತೆಂಟು ರಾಜ್ಯಗಳಲ್ಲಿ ವಿಸ್ತೀರ್ಣದಲ್ಲಿ ಅತ್ಯಂತ ದೊಡ್ಡ ರಾಜ್ಯ ಅಂದರೆ ಅದು ರಾಜಸ್ಥಾನ. ಅತ್ಯಂತ ಚಿಕ್ಕ ರಾಜ್ಯ ಅಂದರೆ ಅದು ಗೋವಾ. ಕರ್ನಾಟಕ ಆರನೇ ದೊಡ್ಡ ರಾಜ್ಯವಾಗಿದೆ. ನಮ್ಮ ದೇಶದಲ್ಲಿ ಒಟ್ಟು ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಇವೆ. ಅತ್ಯಂತ ದೊಡ್ಡ ಕೇಂದ್ರಾಡಳಿತ ಪ್ರದೇಶ ವಿಸ್ತೀರ್ಣದಲ್ಲಿ ಅಂದರೆ ಅದು ಲಡಾಖ್. ಅತ್ಯಂತ ಚಿಕ್ಕ ಕೇಂದ್ರಾಡಳಿತ ಪ್ರದೇಶ ಅಂದರೆ ಅದು ಲಕ್ಷದ್ವೀಪ. ಆಡಳಿತದಲ್ಲಿ ಕನ್ನಡವನ್ನು ಮೊದಲಿಗೆ ಉಪಯೋಗಿಸಿದ ದೊರೆಗಳು ಯಾರು? ಕದಂಬರು. ಯಾವ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರೊಂದಿಗೆ ಹೋರಾಡುತ್ತಾ ಟಿಪ್ಪು ಮರಣವನ್ನಪ್ಪಿದನು? ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಂದು ನಡೆದಂತಹ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಬ್ರಿಟಿಷರೊಂದಿಗೆ ಹೋರಾಡುತ್ತಾ ಟಿಪ್ಪು ಸುಲ್ತಾನ್ ಮರವ ಮರಣವನ್ನಪ್ಪಿದನು. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಅರವತ್ತೇಳರಿಂದ ಪ್ರಾರಂಭವಾಗುತ್ತೆ. ಇದು ಮದ್ರಾಸ್ ಒಪ್ಪಂದದ ಮೂಲಕ ಕೊನೆಗೊಳ್ಳುತ್ತದೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ತೆರಡರವರೆಗೆ ಜರುಗುತ್ತದೆ. ಇದು ಮಂಗಳೂರು ಒಪ್ಪಂದದಿಂದ ಕೊನೆಗೊಳ್ಳುತ್ತದೆ. ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತೆರಡರಂದು ಜರುಗುತ್ತದೆ. ಇದು ಶ್ರೀರಂಗಪಟ್ಟಣ ಒಪ್ಪಂದದಿಂದ ಕೊನೆಗೊಳ್ಳುತ್ತದೆ. ಬಂಗಾಳಕೊಲ್ಲಿ ಎಲ್ಲಿದೆ? ಬಂಗಾಳಕೊಲ್ಲಿ ಭಾರತದ ಆಗ್ನೇಯದಲ್ಲಿದೆ. ರೋಗಗಳ ಅಭ್ಯಾಸವನ್ನು ಏನೆಂದು ಕರೆಯುತ್ತಾರೆ? ರೋಗಗಳ ಅಧ್ಯಯನವನ್ನು ಪ್ಯಾಥೋಲಜಿ ಅಂತ ಕರಿತೀವಿ. ಮನುಷ್ಯನ ಪ್ರತಿ ಜೀವಕೋಶದಲ್ಲಿರುವ ವರ್ಣತಂತುಗಳ ಸಂಖ್ಯೆ ಎಷ್ಟು? ನಲವತ್ತಾರು. ಶಬ್ದಗಳ ಕುರಿತು ಅಭ್ಯಾಸವನ್ನು ಏನೆಂದು ಕರೆಯುತ್ತಾರೆ? ಅಕಾಸ್ಟಿಕ್ಸ್ ಅಂತ ಕರೀತಾರೆ. ವಾತಾವರಣದ ಒತ್ತಡವನ್ನು ಯಾವುದರಿಂದ ಅಳೆಯುತ್ತಾರೆ? ಬ್ಯಾರೋಮೀಟರ್ನಿಂದ. ಸುರ್ತಿ ಇದು ಯಾವುದರ ತಳಿ? ಎಮ್ಮೆಯ ತಳಿ. ಕೆಳಗಿನವುಗಳಲ್ಲಿ ಯಾವ ಕೃತಿಯನ್ನು ಅಥವಾ ಕೃತಿಗಳನ್ನು ಕೃಷ್ಣದೇವರಾಯ ಬರೆದಿದ್ದಾನೆ?
ಎ ಮತ್ತು ಬಿ ಎರಡು ಅಂದರೆ ಅಮುಕ್ತ ಮೌಲ್ಯದ, ಜಾಂಬವತಿ ಕಲ್ಯಾಣ ಇವೆರಡೂ ಕೃತಿಗಳನ್ನು ಶ್ರೀಕೃಷ್ಣ ದೇವರಾಯ ಬರೆದಿದ್ದಾನೆ. ರಾಷ್ಟ್ರೀಯ ಯುವ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವ ದಿನವನ್ನು ಆಚರಿಸಲಾಗುತ್ತದೆ. ಜನವರಿ ಒಂಬತ್ತರಂದು ಪ್ರವಾಸಿ ಭಾರತ್ ದಿವಸನ್ನು ಆಚರಿಸಲಾಗುತ್ತದೆ. ಜನವರಿ ಹದಿನೈದರಂದು ಆರ್ಮಿ ಡೇ, ನ್ಯಾಷನಲ್ ಟೂರಿಸಂ ಡೇಯನ್ನು ಆಚರಿಸಲಾಗುತ್ತದೆ. ಜನವರಿ ಇಪ್ಪತ್ತೈದರಂದು ನ್ಯಾಷನಲ್ ವೋಟರ್ಸ್ ಡೇ ಆಚರಿಸಲಾಗುತ್ತದೆ. ಮೂರು ಸಂಗಮರು ಯಾರ ಪೋಷಕತ್ವದಲ್ಲಿ ಉಳಿದಿದ್ದರು? ಪಾಂಡ್ಯರು. ನೋಡಿ, ಪಾಂಡ್ಯರ ರಾಜಧಾನಿ ಮಧುರೈ. ಈ ಕೆಳಗಿನ ಯಾರು ವಿಜಯನಗರ ಸಾಮ್ರಾಜ್ಯಕ್ಕೆ ಪ್ರಯಾಣಿಸಲಿಲ್ಲ? ಮಾರ್ಕೋ ಪೋಲೋ ಇವರು ವಿಜಯನಗರ ಸಾಮ್ರಾಜ್ಯಕ್ಕೆ ಪ್ರಯಾಣಿಸಲಿಲ್ಲ. ಮಾರ್ಕೋ ಪೋಲೋ ಇವನು ವೆನಿಸ್ನ ಯಾತ್ರಿಕನಾಗಿದ್ದಾನೆ. ನೋಡಿ, ಇಬನ್ ಬಟೂಟಾ ಇವನು ವಿಜಯನಗರ ಸಾಮ್ರಾಜ್ಯದ ಹರಿಹರ ಒನ್ ಕಾಲದಲ್ಲಿ ಭೇಟಿ ನೀಡ್ತಾನೆ. ಅಬ್ದುಲ್ ರಜಾಕ್ ಇವನು ದೇವರಾಯ ಟೂ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡ್ತಾನೆ. ನಿಕೋಲೋ ಕೋಂಟಿ ಇವನು ದೇವರಾಯ ಒನ್ನ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡ್ತಾನೆ. ತುಜ್ಕಿ ಬಾಬ್ರಿಯು ಯಾವ ಭಾಷೆಯಲ್ಲಿ ಬರೆಯಲ್ಪಟ್ಟಿದೆ? ತುರ್ಕಿಶ್ ಭಾಷೆಯಲ್ಲಿ ಬರೆಯಲ್ಪಟ್ಟಿದೆ. ನೋಡಿ, ಸರಿಯಾದ ಕಾಲಾನುಕ್ರಮವನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಮೂರು ಒಂದು ಎರಡು ನಾಲ್ಕು. ಅಂದರೆ ಮೊದಲಿಗೆ ಬಂಡ ಬಹದ್ದೂರನ ಸಿಖ್ ದಂಗೆ, ನಂತರ ನಾದಿರ್ ಶಾನ ಭಾರತದ ದಂಡಯಾತ್ರೆ, ನಂತರ ಅಹ್ಮದ್ ಶಾ ಅಬ್ದಾಲಿಯ ಭಾರತದ ಮೊದಲ ದಂಡಯಾತ್ರೆ, ನಂತರ ಬ್ರಿಟಿಷರ ದೆಹಲಿ ಮುತ್ತಿಗೆ. ಇನ್ನೊಮ್ಮೆ ಬಂಡ ಬಹದ್ದೂರನ ಸಿಖ್ ದಂಗೆ, ನಾದಿರ್ ಶಾನ ಭಾರತದ ದಂಡಯಾತ್ರೆ, ಅಹ್ಮದ್ ಶಾ ಅಬ್ದಾಲಿಯ ಭಾರತದ ಮೊದಲ ದಂಡಯಾತ್ರೆ, ಬ್ರಿಟಿಷರ ದೆಹಲಿ ಮುತ್ತಿಗೆ. ಈ ಕೆಳಗಿನ ಯಾವ ಯುರೋಪಿನ ದೇಶ ಭಾರತದಲ್ಲಿ ಕೊನೆಯದಾಗಿ ಬೆಳೆಯಿತು? ಫ್ರೆಂಚ್. ಯಾರನ್ನು ಭಾರತದ ಪತ್ರಿಕೋದ್ಯಮ ಸ್ವಾತಂತ್ರ್ಯದ ಹರಿಕಾರ ಎನ್ನಲಾಗುತ್ತದೆ? ಲಿಬರೇಟರ್ ಆಫ್ ಇಂಡಿಯನ್ ಪ್ರೆಸ್ ಎಂದು ಮೆಟ್ ಕಾಫೆ ಅವರನ್ನು ಕರೆಯುತ್ತಾರೆ.
ನೋಡಿ, ಹೊಂದಿಸಿ ಬರೆಯಿರಿ ಕೇಳಿದರೆ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಸಂಬಂಧಿಸಿದಂತಹ ಹೊಂದಿಸಿ ಬರೆಯಿರಿ ಪ್ರಶ್ನೆ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. ನೋಡಿ, ಕಾನ್ಪುರದ ನಾನಾ ಸಾಹೇಬ್, ಅರಾಹದ ಕುನ್ವರ್ ಸಿಂಗ್, ಲಕ್ನೋದ ಬೇಗಂ ಹಜ್ರತ್ ಮಹಲ್, ಬರೇಲಿಯ ಖಾನ್ ಬಹದ್ದೂರ್ ಖಾನ್, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಬಂದ ಮಾರ್ಲೆ ಮಿಂಟೋ ಸುಧಾರಣೆ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಕೇಂದ್ರ ಹಾಗೂ ಪ್ರಾಂತ್ಯದ ಶಾಸನ ಸಭೆಯನ್ನು ವಿಸ್ತರಿಸಿತು. ನೋಡಿ, ಕಾಲಾನುಕ್ರಮದಲ್ಲಿ ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ನಾಲ್ಕು ಒಂದು ಎರಡು ಮೂರು. ನೋಡಿ, ಮೊದಲ ಮಹಾಯುದ್ಧದ ಆರಂಭ ಸಾವಿರದ ಒಂಬೈನೂರ ಹದಿನಾಲ್ಕರಂದು ಪ್ರಾರಂಭವಾಗುತ್ತೆ. ಹೋಮ್ ರೂಲ್ ಲೀಗ್ ಚಳುವಳಿಯು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಹದಿನಾರರಂದು ಪ್ರಾರಂಭವಾಗುತ್ತೆ. ಲಕ್ನೋ ಒಪ್ಪಂದವು ಡಿಸೆಂಬರ್ ಸಾವಿರದ ಒಂಬೈನೂರ ಹದಿನಾರರಂದು ಮಾಡಿಕೊಳ್ಳಲಾಗುತ್ತದೆ. ಮೊಂಟೆಗೋ ಚೆಲ್ಮ್ಸ್ಫೋರ್ಡ್ ಸುಧಾರಣೆ ಸಾವಿರದ ಒಂಬೈನೂರ ಹತ್ತೊಂಬತ್ತರಂದು ಜಾರಿಗೆ ಬರುತ್ತೆ. ಮೊದಲ ಮಹಾಯುದ್ಧದ ಆರಂಭ ಸಾವಿರದ ಒಂಬೈನೂರ ಹದಿನಾಲ್ಕು, ಹೋಮ್ ರೂಲ್ ಲೀಗ್ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಹದಿನಾರು, ಲಕ್ನೋ ಒಪ್ಪಂದ ಡಿಸೆಂಬರ್ ಸಾವಿರದ ಒಂಬೈನೂರ ಹದಿನಾರು, ಮೊಂಟೆಗೋ ಚೆಲ್ಮ್ಸ್ಫೋರ್ಡ್ ಸುಧಾರಣೆ ಸಾವಿರದ ಒಂಬೈನೂರ ಹತ್ತೊಂಬತ್ತು. ಖಿಲಾಫತ್ ಚಳುವಳಿ ತನ್ನ ಉದ್ದೇಶವನ್ನು ಸಾಧಿಸಲು ವಿಫಲವಾಗಿದ್ದು ಮತ್ತು ಕ್ರಮೇಣ ಮರೆಯಾಗಲು ಕಾರಣವೇನು? ಮುಸ್ತಫಾ ಕಮಲ್ ಪಾಷಾ ಟರ್ಕಿಯಲ್ಲಿ ಅಧಿಕಾರ ವಹಿಸಿಕೊಂಡು ಖಲೀಫೇಟ ಪದ್ಧತಿಯನ್ನು ಕೈಬಿಟ್ಟಿದ್ದು. ನೋಡಿ, ಖಿಲಾಫತ್ ಚಳುವಳಿಯು ಪ್ರಾರಂಭವಾಗಿದ್ದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ. ಇದನ್ನು ಸ್ಥಾಪನೆ ಮಾಡಿದವರು ಮಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ. ಹಿಂದೂಗಳು ಮತ್ತು ಮುಸಲ್ಮಾನರು ಸಮಾನ ಉದ್ದೇಶದಿಂದ ಈ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ದೆಹಲಿ ಸುಲ್ತಾನರು ತಮ್ಮ ನಿರ್ಮಾಣಗಳಲ್ಲಿ ಹಿಂದೂಗಳಿಂದ ಎರವಲು ಪಡೆದ ಮಾದರಿಗಳು ಯಾವುವು? ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು, ಎರಡು ಮತ್ತು ನಾಲ್ಕು. ಗಂಟೆ, ಕಮಲ ಮತ್ತು ಸ್ವಸ್ತಿಕ್. ಗಂಟೆ, ಕಮಲ ಮತ್ತು ಸ್ವಸ್ತಿಕ್ಕನ್ನು ದೆಹಲಿ ಸುಲ್ತಾನರು ತಮ್ಮ ನಿರ್ಮಾಣಗಳಲ್ಲಿ ಹಿಂದೂಗಳಿಂದ ಎರವಲು ಪಡೆದಿದ್ದಾರೆ. ಹೊಂದಿಸಿ ಬರೆಯಿರಿ. ನೋಡಿ, ಹೊಂದಿಸಿ ಬರೆಯಿರಿ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. ನೋಡಿ, ಉತ್ತಮನ್ ಉತ್ತಮನ್ ಚಿತ್ರವತಿ, ತುಳಸಿದಾಸ್ ರಾಮಚರಿತ ಮಾನಸ, ಸೂರ್ದಾಸ್ ಸೂಯಿಸಾಗರ, ನೂರ್ ಅಹಮದ್ ಇಂದ್ರಾವತಿ, ಜಯಸಿ ಪದ್ಮಾವತ್.
ಸಂಗಮ ಸಾಹಿತ್ಯದ ಭಾಷೆ ಯಾವುದು? ತಮಿಳು. ಈ ಕೆಳಗಿನ ಯಾವುದು ಪೀಠಿಕೆಯ ಭಾಗವಲ್ಲ? ಒಕ್ಕೂಟದ ವ್ಯವಸ್ಥೆ, ಸಾರ್ವಭೌಮ, ಸಮಾಜವಾದ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಇವೆಲ್ಲವೂ ಕೂಡ ಪೀಠಿಕೆಯ ಭಾಗಗಳು. ಸಾರ್ವಭೌಮ, ಸಮಾಜವಾದ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಇವೆಲ್ಲವೂ ಕೂಡ ಪೀಠಿಕೆಯ ಭಾಗಗಳು, ಒಕ್ಕೂಟ ವ್ಯವಸ್ಥೆ ಅಲ್ಲ. ಸಂವಿಧಾನದ ಹದಿನಾಲ್ಕನೇ ವಿಧಿಯು ಈ ಕೆಳಗಿನ ಯಾವುದರಿಂದ ತಾರತಮ್ಯ ಮಾಡುವುದನ್ನು ತಡೆಯುತ್ತದೆ? ರಾಜ್ಯ ಮತ್ತು ರಾಷ್ಟ್ರದಿಂದ. ಸಂವಿಧಾನದ ಹದಿನಾಲ್ಕನೇ ವಿಧಿ ಏನು ಹೇಳುತ್ತೆ ಅಂದರೆ ಕಾನೂನಿನ ಮುಂದೆ ಸಮಾನತೆ ಮತ್ತು ಸಮಾನ ರಕ್ಷಣೆ ಅಂತ ಹೇಳುತ್ತೆ. ಆಗ್ರಾ ಇದಕ್ಕೆ ಪ್ರಸಿದ್ಧಿಯಾಗಿದೆ? ಚರ್ಮದ ಕೆಲಸಕ್ಕೆ. ಈ ಕೆಳಗಿನ ಯಾವ ರಾಷ್ಟ್ರೀಯ ಹೆದ್ದಾರಿ ಕರ್ನಾಟಕದ ಮೂಲಕ ಹಾದು ಹೋಗುತ್ತದೆ? N H forty four. ಈ ಕೆಳಗಿನ ಯಾವ ಜಿಲ್ಲೆ ಕರ್ನಾಟಕದ ಮೂವತ್ತೊಂದನೇ ಹಾಗೂ ಕೊನೆಯದಾಗಿ ರಚನೆಯಾದ ಜಿಲ್ಲೆಯಾಗಿದೆ? ವಿಜಯನಗರ ಎರಡು ಸಾವಿರದ ಇಪ್ಪತ್ತೊಂದರಂದು ರಚನೆಯಾಯಿತು. ಎರಡು ಸಾವಿರದ ಹನ್ನೊಂದನೇ ಜನಗಣತಿಯ ಪ್ರಕಾರ ಈ ಕೆಳಗಿನ ಯಾವ ಜಿಲ್ಲೆಯು ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದೆ? ಕೆಳಗಿನ ಅಂದರೆ ಅದಕ್ಕೆ ಸರಿಯಾದ ಉತ್ತರ ಬೆಳಗಾವಿ. ನೋಡಿ, ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದ ಜಿಲ್ಲೆಗಳು ಕ್ರಮವಾಗಿ ಹೀಗಿವೆ. ಟಾಪ್ ಫೈವ್: ಬೆಂಗಳೂರು ನಗರ, ನಂತರ ಬೆಳಗಾವಿ, ನಂತರ ಮೈಸೂರು, ನಂತರ ತುಮಕೂರು, ನಂತರ ಕಲಬುರಗಿ. ನೀತಿ ಆಯೋಗವು ಜಾರಿಗೆ ಬಂದದ್ದು ಯಾವಾಗ? ಜನವರಿ ಒಂದು ಎರಡು ಸಾವಿರದ ಹದಿನೈದರಂದು ನೀತಿ ಆಯೋಗ ಜಾರಿಗೆ ಬಂದಿತು. ನೀತಿ ಆಯೋಗದ ಅಧ್ಯಕ್ಷರು ಪ್ರಧಾನಮಂತ್ರಿಗಳಾಗಿರ್ತಾರೆ. ಪ್ರಸ್ತುತ ನೀತಿ ಆಯೋಗದ ಉಪಾಧ್ಯಕ್ಷರು ಶ್ರೀ ಸುಮನ್ ಬೆರಿ. ನೀತಿ ಆಯೋಗದ ಮೊದಲ ಉಪಾಧ್ಯಕ್ಷ ಅರವಿಂದ್ ಪನಗರಿಯಾ. ಈ ಕೆಳಗಿನವರಲ್ಲಿ ಯಾರು ಭಾರತದ ಸಾರ್ವಜನಿಕರ ಹಣದ ರಕ್ಷಕರು? Controller and Auditor General of India. ಸಾಮಾನ್ಯವಾಗಿ ಲೋಕಸಭೆಯ ಅವಧಿಯು ಐದು ವರ್ಷ. ಆದರೆ ಈ ಕೆಳಗಿನ ಯಾರು ಅದನ್ನು ಅವಧಿಗೆ ಮುನ್ನವೇ ವಿಸರ್ಜನೆಗೊಳಿಸಬಹುದು? ರಾಷ್ಟ್ರಪತಿಗಳು. ನೋಡಿ, ಪ್ರಸ್ತುತ Controller and Auditor General of India ಯಾರು? ವಿ ನರಹರಿ ರಾವ್. ಪ್ರಸ್ತುತ Controller and Auditor General of India V Narahari Rao. C A G ನೂರ ನಲವತ್ತೆಂಟನೇ ವಿಧಿಯು ಸಿ ಎ ಜಿ ಹುದ್ದೆಗೆ ಸಂಬಂಧಿಸಿದೆ. ಸಿ ಎ ಜಿ ಆರು ವರ್ಷ ಅಥವಾ ಅರವತ್ತೈದು ವರ್ಷಗಳಾಗುವವರೆಗೆ ಅಧಿಕಾರದಲ್ಲಿರುತ್ತಾರೆ.
ರಾಜ್ಯಸಭೆಯ ಸದಸ್ಯರು ಎಷ್ಟು ವರ್ಷಗಳಿಗಾಗಿ ಚುನಾಯಿತರಾಗುತ್ತಾರೆ? ಆರು ವರ್ಷಗಳಿಗೆ. ಈ ಕೆಳಗಿನ ಯಾವುದು ಜೀವಕೋಶದ ಶಕ್ತಿ ಕೇಂದ್ರ ಎಂದು ಕರೆಯಲ್ಪಡುತ್ತದೆ? ಮೈಟೊಕಾಂಡ್ರಿಯಾ. ಸಸ್ಯಕೋಶದಲ್ಲಿ ಆಹಾರ ಸಾಗಾಣಿಕೆಗೆ ಬಳಕೆಯಾಗುವ ವಸ್ತು ಯಾವುದು? ಫ್ಲೋಯಂ. ಶೀತರಕ್ತ ಪ್ರಾಣಿಗಳು ಎಂದರೆ ಯಾವುವು? ವಾತಾವರಣದ ಉಷ್ಣತೆ ಆಧರಿಸಿ ದೈಹಿಕ ಉಷ್ಣತೆ ಬದಲಾಗುವ ಪ್ರಾಣಿಗಳು. ಉಷ್ಣವನ್ನು ಉತ್ತಮವಾಗಿ ಹೀರಿಕೊಳ್ಳುವ ಸಾಧನ ಗುಡ್ ಎಮಿಟರ್ಸ್ ಅಂತ ಕರಿತೀವಿ. ಸೋನಾಗ್ರಫಿಯಲ್ಲಿ ಬಳಕೆಯಾಗುವ ಅಲೆಗಳು ಯಾವುವು? Ultrasonic waves. Fuse ತಂತಿಯು ಈ ಕೆಳಗಿನ ಯಾವುದನ್ನು ಹೊಂದಿರಬೇಕು? High resistance and low melting point, ಹೆಚ್ಚಿನ ಪ್ರತಿರೋಧ ಮತ್ತು ಕಡಿಮೆ ಕರಗುವ ಬಿಂದು. ಶಬ್ದಶಕ್ತಿಯನ್ನು ವಿದ್ಯುತ್ ಶಕ್ತಿಯನ್ನಾಗಿ ಮಾರ್ಪಡಿಸುವ ಸಾಧನ ಯಾವುದು? ಮೈಕ್ರೋಫೋನ್. ಭಾರತದಲ್ಲಿ ಕಂಡುಬರುವ ಈ ಕೆಳಗಿನ ಭೂರಚನೆಯ ಪ್ರಕಾರಗಳನ್ನು ಉತ್ತರದಿಂದ ದಕ್ಷಿಣಕ್ಕೆ ಸರಿಯಾಗಿ ಜೋಡಿಸಿರಿ ಅಂತ ಹೇಳಿದ್ದಾರೆ. ಅರಾವಳಿ ವಲಯ, ವಿಂಧ್ಯ ವಲಯ, ಸಾತ್ಪುರ ವಲಯ, ಗೋದಾವರಿ ನದಿ, ಕೃಷ್ಣಾ ನದಿ. ಸರಿಯಾದ ಉತ್ತರ ಆಪ್ಷನ್ ಎ. ನೋಡಿ, ಅರಾವಳಿ ವಲಯ, ನಂತರ ವಿಂಧ್ಯ ವಲಯ, ನಂತರ ಸಾತ್ಪುರ ವಲಯ, ನಂತರ ಗೋದಾವರಿ ನದಿ, ಆನಂತರ ಕೃಷ್ಣಾ ನದಿ. ನೋಡಿ, ಅರಾವಳಿ ಪರ್ವತ ಶ್ರೇಣಿ ಅರಾವಳಿ ಪರ್ವತ ಶ್ರೇಣಿ ಯಾವ ರಾಜ್ಯಗಳಲ್ಲಿ ಹರಡಿದೆ ಅಂದರೆ ದೆಹಲಿ, ಹರಿಯಾಣ, ರಾಜಸ್ಥಾನ, ಗುಜರಾತ್. ವಿಂಧ್ಯ ಪರ್ವತ ಶ್ರೇಣಿ ವಿಂಧ್ಯ ಪರ್ವತ ಶ್ರೇಣಿ ಬಿಹಾರ, ಉತ್ತರ ಪ್ರದೇಶ, ಛತ್ತೀಸ್ಗಢ, ಮಧ್ಯಪ್ರದೇಶ, ಗುಜರಾತ್ ರಾಜ್ಯಗಳಲ್ಲಿ ಹರಡಿದೆ. ಸಾತ್ಪುರ ಪರ್ವತ ಶ್ರೇಣಿ ಗುಜರಾತ್, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಛತ್ತೀಸ್ಗಢ ರಾಜ್ಯಗಳಲ್ಲಿ ಹರಡಿದೆ. ಗೋದಾವರಿ ನದಿ ಮಹಾರಾಷ್ಟ್ರ, ಛತ್ತೀಸ್ಗಢ, ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಒಡಿಸ್ಸಾ ರಾಜ್ಯಗಳಲ್ಲಿ ಹರಿಯುತ್ತದೆ. ಕೃಷ್ಣಾ ನದಿ ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ ರಾಜ್ಯಗಳಲ್ಲಿ ಹರಿಯುತ್ತದೆ.